ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ನಾನಂತೂ ತುಂಬಾ Shiny Shiny ಆಗಿದ್ದೀನಿ. ಸೊ ಇತ್ತೀಚೆಗೆ ಯಾರೇ ನೋಡಿದ್ರು, ನನ್ನ ವಿಡಿಯೋಸ್ ನೋಡಿದ್ರು ಅಥವಾ ಫೋಟೋಸ್ ನೋಡಿದ್ರು ಅಥವಾ ಎದುರುಗಡೆ ನೋಡಿದ್ರು ಕೇಳೋದು, ನಿಮ್ ಕೂದಲು ತುಂಬಾ ಶೈನಿಂಗ್ ಆಗಿದೆ ಅಂಡ್ ಹೆಲ್ದಿ ಆಗಿದೆ ಹೇಗೆ ಅಂತ. ಇತ್ತೀಚೆಗೆ ಒಂದು 6 ತಿಂಗಳಿಂದ ಕೂದಲಿನ ಬಗ್ಗೆ ಜಾಸ್ತಿ ಪ್ರೀತಿ ಸ್ಟಾರ್ಟ್ ಆಯ್ತು. ಕಾರಣ, ಒಂದು 6 ತಿಂಗಳ ಹಿಂದೆ ಹೆಂಗಾಗಿತ್ತಂತ ಹೇಳಿದ್ರೆ, ನಂಗೆ ಹೇರ್ ಫಾಲ್ ಜಾಸ್ತಿ ಇತ್ತು. ಮತ್ತೆ ಅದನ್ನ ಮೇಂಟೈನ್ ಮಾಡೋದು ಸಹ ನಾನು ಅಷ್ಟು ಕೇರ್ ಮಾಡಿರ್ಲಿಲ್ಲ. ಬಹುಶಃ ಲೋಹಿತ್ ಹೋದ್ಮೇಲೆ ನಾನು ಅಷ್ಟೊಂದು ಕೇರ್ ಮಾಡಿದ್ದಿಲ್ಲ. ಅಲ್ಲದೆ ಒಂದು 2 ಸಲ ನನ್ನ ಹೇರ್ಗೆ ಸ್ಟ್ರೈಟ್ನಿಂಗ್ ಸಹ ಮಾಡಿಸಿದೆ, ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಮಾಡಿಸಿದೆ. ಅದೆಲ್ಲದ್ರಿಂದ ಕೂದಲು ಒಂದಷ್ಟು ಹಾಳಾಗಿತ್ತು. ಈಗ ಲಾಸ್ಟ್ ಇಯರು ನವರಾತ್ರಿ ಟೈಮಲ್ಲಿ, ಸೊ ಅಕ್ಟೋಬರ್ ಟೈಮಲ್ಲಿ ನಾನು ಸ್ಟ್ರೈಟ್ನಿಂಗ್ ಮಾಡಿಸಿದ್ದು. ಅದಾದ್ಮೇಲೆ ನಾನು ಮತ್ತೆ ಯಾವ ಸ್ಟ್ರೈಟ್ನಿಂಗ್ ಮಾಡಿಸಿಲ್ಲ. ಲಾಸ್ಟ್ ಇಯರು ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ದಾಗ್ಲೇನೆ ಒಂದು 6 ತಿಂಗಳು ಒಳಗಡೆನೆ ನನ್ಗೆ ಅದು ಹೊರಟೋಗ್ಬಿಡ್ತು ಅಂತ. ಅಂದ್ರೆ ಈ ಸಲ ಲಾಸ್ಟ್ ಟೈಮ್ ಮಾಡಿಸಿದ್ದು ನನ್ಗೆ ಅಷ್ಟು ಲಾಂಗ್ ಲಾಸ್ಟಿಂಗ್ ಉಳ್ಕೊಳ್ಳಿಲ್ಲ. ಸರಿ, ಆಮೇಲೆ ಅಯ್ಯೋ ಬೇಡವೇ ಬೇಡ ಬಿಡು, ಇದರಿಂದ ಹೇರ್ ಥಿನ್ನಿಂಗ್ ಆಗ್ತಾ ಇದೆ, ಹೇರ್ ಫಾಲ್ ಜಾಸ್ತಿ ಆಗಿದೆ, ಇನ್ ಮಾಡ್ಸೋದೇ ಬೇಡ ಅಂತ ಅನ್ಕೊಂಡೆ. ಈಗ 6 ತಿಂಗಳಿಂದ ನನ್ನ ಕೂದಲಿನ ಒಂದು ಆರೈಕೆ ಏನಿದೆ ಅದನ್ನ ನಾನು ಒಂದಷ್ಟು ಚೇಂಜ್ ಮಾಡ್ಕೊಂಡೆ. ಇನ್ the sense ಏನಂತ ಹೇಳಿದ್ರೆ, ಮೊದ್ಲು ಸಹ ಹೀಗೆ ಕೇರ್ ಮಾಡ್ತಾ ಇದ್ದೆ ಯಾವಾಗ ಲೋಹಿತ್ ಇದ್ದಾಗ. ಬಟ್ ಅವನು ಹೋದ್ಮೇಲೆ ನನಗೆ ಈ ಬದುಕನ್ನ ಕಟ್ಟೋ ಭರದಲ್ಲಿ ನನ್ನನ್ನ ನಾನು ಕೇರ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ನನ್ನ ಕೂದಲು ಇರ್ಬೋದು, ಸ್ಕಿನ್ ಇರ್ಬೋದು, ಅದೆಲ್ಲವನ್ನ ನಾನು ತುಂಬಾನೇ ನಿರ್ಲಕ್ಷ್ಯ ಮಾಡಿದ್ದೆ. ಅದನ್ನ ಮತ್ತೆ ಸ್ಟಾರ್ಟ್ ಮಾಡಿದೆ. ಸೊ ನನ್ನನ್ನ ನಾನು ಪ್ರೀತಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದಕ್ಕಿಂತ ನನ್ನ ಕೂದಲನ್ನ ಜಾಸ್ತಿ ಪ್ರೀತಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಆ ಒಂದು ಪ್ರೀತಿಸಿದ್ದ ಪರಿಣಾಮ ಇವತ್ತು ತುಂಬಾ ಜನ ಕೇಳುವಂಥದ್ದು, ಎಷ್ಟ್ ಚೆನ್ನಾಗಿದೆಯಲ್ಲ ನಿಮ್ ಕೂದಲು ಹೇಗೆ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋ ನನ್ನ ಕೂದಲಿನ ಆರೈಕೆಯ ಬಗ್ಗೆ, ಎಸ್ಪೆಷಲಿ ಆಯಿಲ್ ಬಗ್ಗೆ. ಈ ವಿಡಿಯೋದಲ್ಲಿ ಶಾಂಪೂ ಬಗ್ಗೆ ನಾನೇನು ಮಾತಾಡಲ್ಲ. ಶಾಂಪೂಗೋಸ್ಕರ ಹೊಸ ವಿಡಿಯೋ, ಅದು ಅದ್ರ ಕಂಟೆಂಟೇ ಬಿಡಿ, ಅದ್ರದ್ದು ಸತ್ವನೇ ಬೇರೆ ಇದೆ. ನಾನು ಅದನ್ನ ತುಂಬಾ ಪ್ರಿಪೇರ್ ಆಗಿ ಕೂತ್ಕೊಂಡು ಸಾವಧಾನವಾಗಿ ಒಂದಷ್ಟು ಹೊತ್ತು ಹಳೆಯದ್ರಿಂದ ಹಿಡಿದು ಇವತ್ತಿನವರೆಗೆ ಆ ಕನಸನ್ನ ಹಂಚ್ಕೋಬೇಕು. ಹಾಗಾಗಿ ನಾನು ಶಾಂಪೂವಿನ ಬಗ್ಗೆ, ಅಂದ್ರೆ ನಾನೇ ಮಾಡ್ತಾ ಇರುವಂತ ಹ್ಯಾಂಡ್ ಮೇಡ್ ಶಾಂಪೂವಿನ ಬಗ್ಗೆ ಯಾವುದೇ ರೀತಿಯ ಮಾತನ್ನ ಆಡ್ತಾ ಇಲ್ಲ. ಇದು ಸಂಪೂರ್ಣ ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂತ ಎಣ್ಣೆ ಬಗ್ಗೆ ಆಗಿರುತ್ತೆ.
ಈ ಹಚ್ಚ ಹಸುರಾದಂತ ಎಲ್ಲಾ ಸೊಪ್ಪುಗಳನ್ನ ನನ್ನ ಸ್ನೇಹಿತರಾದಂತ ಚಂದ್ರು ಸರ್ ಅವರ ತೋಟದಿಂದ ತಗೊಂಡ್ ಬಂದಿದ್ದು. ಅವ್ರ ತೋಟದಲ್ಲಿ ಯಾವುದೇ ಕೆಮಿಕಲ್ ಅನ್ನ ಬಳಸದೆ ನೈಸರ್ಗಿಕವಾಗಿ ಎಲ್ಲಾ ಒಂದು ಗಿಡಗಳನ್ನ ಬೆಳೆಸ್ತಾ ಇದ್ದಾರೆ. ಸೊ ಅಲ್ಲಿಂದ ನಾನು ಎಲ್ಲ ನನಗೆ ಯಾವ್ಯಾವ್ದೆಲ್ಲ ಬೇಕಾಗಿತ್ತು ಗಿಡಗಳು ಅದೆಲ್ಲವನ್ನ ತರಿಸ್ಕೊಂಡೆ. ಯಾವ್ದೆಲ್ಲ ಇದೆ ಅನ್ನೋದನ್ನ ನಾನು ಇದನ್ನೆಲ್ಲ ತೊಳೆದು ಬುಟ್ಟಿಗೆ ಸಪ್ರೇಟ್ ಮಾಡಿ ಹಾಕಿದ್ಮೇಲೆ ಹೇಳ್ತಾ ಹೋಗ್ತೇನೆ. ನನಗೆ ಲೋಹಿತ್ಗೆ ಒಂದು ಕನ್ಸಿತ್ತು, ನಮ್ಗೆ ವ್ಯವಸಾಯ ಮಾಡ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು, ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೇಕು ಅಂತ ಹೇಳಿ. ಹಾಗಾಗಿ ನಮ್ ಟೆರೆಸ್ ಮೇಲೆ ಒಂದಷ್ಟು ಬಟರ್ ಫ್ರೂಟ್ ಗಿಡಗಳನ್ನ ನಾವು ಭೂಮಿ ನೋಡಕ್ಕೂ ಮುಂಚೆನೆ ಬೆಳೆದ್ಬಿಟ್ಟಿದ್ವಿ. ಆಮೇಲೆ ಒಂದ್ ಕಡೆ ಭೋಗ್ಯಕ್ಕೆ ಭೂಮಿ ನೋಡಿದ್ವಿ, ಬಟ್ ನಮ್ಗದು ಸೆಟ್ ಆಗ್ಲಿಲ್ಲ ಕೊನೆಗೆ. ಆಗ ನಾವು ಬೆಳೆದಿದ್ದಂತ ಗಿಡಗಳನ್ನ ಚಂದ್ರು ಸರ್ ಅವರ ಭೂಮಿಯಲ್ಲಿ ಕೊಟ್ಟು ಬೆಳೆಸಿದ್ವಿ. ಈಗ ತುಂಬಾ ದೊಡ್ಡದಾಗಿ ಬಿಟ್ಟು ಅದು ಹಣ್ಣು ಕೊಡ್ತಾ ಇದೆ ಆಲ್ರೆಡಿ ಆ ಬಟರ್ ಫ್ರೂಟ್ಗಳು. ಒಂದಿನ ಅದ್ರದ್ದು ವಿಡಿಯೋ ಮಾಡ್ತೇನೆ ಅಲ್ಲಿ ಹೋಗಿ. ಸೊ ಇದು ಕರಿಬೇವಿನ ಸೊಪ್ಪು, ಅವ್ರ ಗಿಡದಿಂದನೇ ಕಿತ್ತು ಕಳ್ಸಿದ್ದು. ಅದೆಲ್ಲವನ್ನ ತೊಳೆದು ಒಂದ್ ಬುಟ್ಟಿಲಿ ಹಾಕಿದೀನಿ. ಸೀಬೆ ಎಲೆ ತುಂಬಾ ಎಳೆದಾಗಿತ್ತು, ತುಂಬಾ ಫ್ರೆಶ್ ಆಗಿತ್ತು. ಸೀಬೆ ಎಲೆ ಅಂತೂ ನನಗ್ ತುಂಬಾ ಇಷ್ಟ. ಎಷ್ಟು ಒಳ್ಳೆ ಶೈನಿಂಗ್ ಕೊಡುತ್ತೆ ಅಂದ್ರೆ ಹೇರ್ಗೆ ಅಷ್ಟು ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ಇದನ್ನ ನಾನು ಸಿಟಿಯಿಂದಾನೇ ತಗೊಂಡ್ ಬಂದಿದ್ದೆ. ಮತ್ತೆ ತುಳಸಿ ಇದೆ ಅದ್ರಲ್ಲಿ, ತುಳಸಿ ಬಂದು ಅವರ ತೋಟದಿಂದಾನೇ ಕೊಟ್ಟು ಕಳ್ಸಿದ್ರು ಸರ್ರು. ಮತ್ತೆ ಅಲೋವೆರಾ ಸಹ ಅವ್ರ ತೋಟದಿಂದಾನೇ ಕೊಟ್ಟು ಕಳ್ಸಿದ್ರು. ಅವೆಲ್ಲವನ್ನ ತೊಳೆದು ಒಂದ್ ಕಡೆ ಹಾಕೊಂಡಿದ್ದೀನಿ. ಇದಿಷ್ಟು ಬಂದು ಈ ಬುಟ್ಟಿಯಲ್ಲಿರೋದು ದಾಸವಾಳ. ಸೊ ದಾಸವಾಳದ ಎಲೆ, ಈ ಕರ್ಬೇವಿನ ಸೊಪ್ಪಿನ ಎಲೆ ಎಲ್ಲವನ್ನ ನಾನು ಏನ್ ಮಾಡ್ಕೊಂಡೆ, ಆ ಒಂದು ಬೌಲ್ಗೆ ಎಲ್ಲವನ್ನ ಫಸ್ಟ್ ಹಾಕೊಂಡೆ. ಕರ್ಬೇವಿನ ಸೊಪ್ಪಿನ ಎಲೆಗಳು ಆಲ್ಮೋಸ್ಟ್ ಚಿಕ್ಕದಿರೋದ್ರಿಂದ ಅದನ್ನ ಕಟ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಸೊ ಹಾಗಾಗಿ ಅದನ್ನ ಜಸ್ಟ್ ಅದ್ರದ್ದು ಸ್ಟೆಮ್ಗಳೆಲ್ಲ ಬಿಡಿಸಿ ಎಲೆಗಳನ್ನ ಮಾತ್ರ ತಗೊಂಡೆ. ನೋಡ್ತಾ ಇರ್ಬೋದು. ಸೊ ನಲ್ಲಿಕಾಯಿ ನಾವು ಸಿಟಿಲಿ ಹೋಗಿ ತಗೊಂಡ್ ಬಂದಿದ್ದು, ನಾನು ಜ್ಯೋತಿ ಹೋಗಿ. ಅದನ್ನ ಬೀಜ ಮತ್ತೆ ಇದನ್ನೆಲ್ಲ ತೆಗೆದು ಸಪ್ರೇಟ್, ಅಂದ್ರೆ ತಿರುಳು ಮತ್ತೆ ಬೀಜವನ್ನ ಸಪ್ರೇಟ್ ಮಾಡ್ತಾ ಇದ್ದಾರೆ. ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಆಮೇಲೆ ರುಬ್ಬಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ರಸ ಬಿಡುತ್ತೆ ಅನ್ನೋದಕ್ಕೋಸ್ಕರ ಈಸಿಯಾಗಿ ಈ ತರ ಕಟ್ ಮಾಡ್ಕೋಬಹುದು. ಎಲ್ರಿಗೂ ಗೊತ್ತಿರುತ್ತೆ ಅದು, ಅದ್ರದ್ದು ಲೈನ್ಸ್ ಇರುತ್ತೆ ಆಲ್ರೆಡಿ. ಆ ಲೈನ್ಸ್ ಮೇಲೆ ಚಾಕುನ ಓಡ್ಸಿದ್ರೆ ಆರಾಮಾಗಿ ಅದು ಭಾಗ ಆಗತ್ತೆ. ಬೀಜಗಳನ್ನ ಹಂಗೆ ಹಾಕ್ಬಿಡ್ತೀನಿ ನಾನು ಎಣ್ಣೆ ಒಳಗಡೆ. ಈ ಏನಿದೆ ಅದು ತಿರಳೇನಿದೆ ಅದನ್ನ ಒಂದು ಕಡೆ ಸೆಪ್ರೇಟ್ ಇಟ್ಕೋತೀನಿ.
ಇನ್ನ ವೀಳ್ಯದೆಲೆ ತಗೊಂಡ್ ಬಂದ್ವಿ. ವೀಳ್ಯದೆಲೆ ಅಂತೂ ಹಾಕ್ಲೇಬೇಕು, ಮಿಸ್ ಮಾಡಬೇಡಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನಿಮ್ಮ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ ಅದು. ಸೊ ನಾನು ಇದನ್ನ ಸಿಟಿಯಿಂದಾನೇ ತಗೊಂಡ್ ಬಂದೆ. ನಮ್ಮನೇಲೂ ವೀಳ್ಯದೆಲೆ ಗಿಡ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಿಟ್ಟಿದೆ. ಆದ್ರೆ ಇಷ್ಟೊಂದು ನಾನು ಒಟ್ಟು ಮಾಡಕ್ ಹೊರಟಿರೋದು ಇವತ್ತು 13 ಲೀಟರ್ ಎಣ್ಣೆ ಆಯಿಲು. ಸೊ ಅಷ್ಟು ಎಣ್ಣೆಗೆ ನಾನು ನಮ್ಮನೆ ಮುಂದೆ ಬೆಳೆದಿರೋ ಎಲೆ ಸಾಕಾಗಲ್ಲ. ಸೊ ಹಾಗಾಗಿ ಸಿಟಿಯಿಂದ ಒಂದಷ್ಟು ಎಲೆಗಳನ್ನ ತಗೊಂಡ್ ಬಂದಿದ್ದೆ. ನಿಮ್ಗೆ ಸಹಾಯ ಆಗೋಕ್ಕೋಸ್ಕರ ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು 3 ಲೀಟರ್ಗೆ ಎಷ್ಟು ಹಾಕಬಹುದು ಅನ್ನೋದನ್ನ ಇಡೀ ಲೆಕ್ಕದಲ್ಲಿ ಬರಿತೀನಿ. ಒಂದ್ ಇಡೀ ಹಾಕ್ಬೋದು, 2 ಹಿಡಿ ಹಾಕ್ಬೋದು ಅಂತ. ಸೊ ಇದ್ರಲ್ಲಿ ಯಾವ್ದಾದ್ರೂ ಹೆಚ್ಚು ಕಡಿಮೆ ಆದ್ರೂ ಏನೂ ಆಗಲ್ಲ. ಎಷ್ಟೊಂದ್ಸಲ ನನ್ಗೆ ಯಾವ್ದು ಜಾಸ್ತಿ ಸಿಕ್ಕಿರುತ್ತೆ ಅದನ್ನ ಜಾಸ್ತಿ ಹಾಕಿರ್ತೀನಿ, ಕಡಿಮೆ ಸಿಕ್ಕಿರೋದನ್ನ ಹಂಗೆ ಹಾಕಿರ್ತೀನಿ. ಎಲೆನ ತುಂಡು ತುಂಡಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಸೊ ಎಲೆ ಪೀಸ್ ಪೀಸ್ ಮಾಡಾಕಿದ್ರೆ ಆರಾಮಾಗಿ ಬೇಗ ಬೆಂದೋಗುತ್ತೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಈ ನೆಲ್ಲಿಕಾಯಿ ಮಾತ್ರ ರುಬ್ಕೋಬೇಕು. ಸೊ ಒಂದ್ ಕಡೆ ಎಲ್ಲ ಎಲೆಗಳನ್ನ ಸೆಪ್ರೇಟ್ ಆಗಿ ಒಬ್ಬೊಬ್ರು ಒಂದೊಂದ್ ಕಡೆ ಕುತ್ಕೊಂಡು, ಒಬ್ರು ನೆಲ್ಲಿಕಾಯಿ ಇಟ್ಕೊಂಡಿದ್ವಿ, ನಾನ್ ಬಂದು ವೀಳ್ಯದೆಲೆ ಇಟ್ಕೊಂಡಿದ್ದೆ. ಇನ್ನ ಸುರಭಿ ಬಂದು ಒಂದಷ್ಟು ದಾಸವಾಳ ಎಲೆಗಳೇನಿತ್ತು ಅದನ್ನೆಲ್ಲ ಕಟ್ ಮಾಡಿ ಮಾಡಿ ಹಾಕಿದ್ಲು. ನಾನ್ ತಗೊಂಡಿದ್ ಮೆಜರ್ಮೆಂಟ್ ಅಂತ ಹೇಳಿದ್ರೆ ತುಂಬಾ ಜಾಸ್ತಿ ಜಾಸ್ತಿನೇ, ಯಾಕೆಂದ್ರೆ 13 ಲೀಟರ್ ಆಗಿರೋದ್ರಿಂದ 1 ಕೆಜಿಯಷ್ಟು ಆಮ್ಲ ಹಾಕಿದ್ದೀನಿ. ಒಂದು 10-15 ಹಿಡಿಯಷ್ಟು ಸೊಪ್ಪುಗಳು, ಪ್ರತಿ ಸೊಪ್ಪು ಸಹ ಒಂದು 10-15 ಹಿಡಿಗಳೇ ಬರುತ್ತೆ, ಅಷ್ಟೊಂದು ಹಾಕಿದ್ದೀನಿ. ಯಾಕಂದ್ರೆ 13 ಲೀಟರ್ ಎಣ್ಣೆಗೆ ಅದು ಬೇಕು ಅಷ್ಟು. ಬೆಂದ್ರೆ ಎಲ್ಲವೂ ಸಹ ಸುಂಡೋಗ್ಬಿಡುತ್ತೆ ಎಲ್ಲ. ಅಷ್ಟೊಂದು ಇವಾಗ ಏನ್ ಕಾಣಿಸ್ತಾ ಇದೆ ಅದೆಲ್ಲವೂ ಎಣ್ಣೆಲಿ ಬೆಂದ ಮೇಲೆ ಸುಂಡೋಗ್ಬಿಡುತ್ತೆ. ವೀಳ್ಯದೆಲೆ ಕಟ್ ಮಾಡಿ ಹಾಕಿದ್ಮೇಲೆ ನಾನು ಸೀಬೆ ಎಲೆ ಏನಿತ್ತು ಅದೆಲ್ಲವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ಸೀಬೆ ಎಲೆಯಲ್ಲಿ ನಾವು ಎಷ್ಟು ಎಳೆದಾಗಿರುತ್ತೋ ಅದನ್ನೇ ತಗೊಂಡಿದೀವಿ, ಹಾಗಾಗಿ ಕಟ್ ಮಾಡೋದು ಈಸಿ ಆಯ್ತು. ಅದೆಲ್ಲವನ್ನ ಕಟ್ ಮಾಡ್ಕೊಳ್ತಾ ಇದ್ದೆ. ಇನ್ನೊಂದು ಕಡೆ ಸುರಭಿ ದಾಸವಾಳದ ಎಲೆಗಳನ್ನ ಕಟ್ ಮಾಡ್ಕೊತಾ ಇದ್ಲು. ದಾಸವಾಳದಲ್ಲಿ 2 ತರ ಇರುತ್ತೆ, ಕೆಂಪು ಮತ್ತೆ ಬಿಳಿ. ಅದ್ರಲ್ಲಿ ಯಾವ್ದು ಸಿಕ್ಕಿದ್ರು ಹಾಕ್ಬೋದು. ನಮ್ಗೆ ಎರಡೂ ಮಿಕ್ಸ್ ಇತ್ತು, ಅವ್ರ ತೋಟದಲ್ಲಿ ಯಾವ್ದೆಲ್ಲ ಇತ್ತು ಅದೆಲ್ಲವನ್ನ ಕಳಿಸಿದ್ರು. ಸೊ ಅದೆಲ್ಲವನ್ನ ನೀಟಾಗಿ ಕಟ್ ಮಾಡ್ತಾ ಇದ್ವಿ. ಆ ದಾಸವಾಳದ ಎಲೆಯನ್ನ ಕಟ್ ಮಾಡ್ಬೇಕಾದ್ರೆ ಅದ್ರದ್ದು ಅಂಟು ಬರುತ್ತೆ, ಅದ್ ಎಷ್ಟು ಅಂದ್ರೆ ಜೆಲ್ ತರ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಹೇರ್ಗೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅದು.
ನಾನು ಈಗಾಗ್ಲೇ ಹೇಳ್ದಾಗೆ ಒಂದು 3 ಲೀಟರ್ ಆದ್ರೂ ಮಾಡ್ಕೋಬೇಕು ಒಂದು ಮನೆಗೆ. ಅಂದ್ರೆ ಒಂದಿಬ್ರು 4 ಜನ ಇದೀವಿ ಅಂತ ಹೇಳಿದ್ರೆ ಒಂದ್ 6 ತಿಂಗಳು ಬರ್ಬೇಕು ಅಂತ ಹೇಳಿದ್ರೆ 2 ಲೀಟರ್ ಕೊಬ್ಬರಿ ಎಣ್ಣೆ, 1 ಲೀಟರ್ ಕೈ ಎಣ್ಣೆ, ಕೈ ಎಣ್ಣೆ ಅಂತ ಹೇಳಿದ್ರೆ ಹರಳೆಣ್ಣೆ. ಸೊ ಇದು ಮೂರನ್ನ ಸೇರಿಸಿ ಮಾಡ್ಕೊಂಡ್ರೆ ನಿಮ್ಗೆ ಒಂದ್ 6 ತಿಂಗಳು ಬಾಳ್ಕೆ ಬರುತ್ತೆ. ಸೊ ಆ 3 ಲೀಟರ್ ಅಳತೆಗೆ ಎಷ್ಟು ಹಾಕ್ಬೋದು ಅಂತ ಒಂದು ಅಂದಾಜಲ್ಲಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಬೇಕಾದವರು ಅದನ್ನ ಫಾಲೋ ಮಾಡ್ಬೋದು. ಅಥವಾ ಅದ್ರಲ್ಲಿ ಸ್ವಲ್ಪ ಯಾವುದೋ ಜಾಸ್ತಿ ಆಯ್ತು, ಸ್ವಲ್ಪ ಯಾವುದೋ ಕಡಿಮೆ ಆಯ್ತು ಅಂತ ಅನ್ಸಿದ್ರು ಸಹ ಅದೇನೂ ಸಹ ತೊಂದರೆ ಆಗಲ್ಲ. ಇಲ್ಲಿರೋ ಯಾವುದೂ ಸಹ ಎಷ್ಟೋ ಸಲ ನಾವು ನೋಡಿರ್ತೀವಿ, ಬರೀ ದಾಸವಾಳ ಎಲೆದೇನೆ, ಅಂದ್ರೆ ಬರೀ ಹಿಬಿಸ್ಕಸ್ ಆಯಿಲ್ ಅಂತಾನೆ ಸಿಗುತ್ತೆ. ಹಂಗಂತ ಹೇಳಿದ್ರೆ ಅದ್ರಲ್ಲಿ ಬರೀ ದಾಸವಾಳದ ಎಲೆ ಅಥವಾ ಹೂವನ್ನ ಬಳಸಿ ಆಯಿಲ್ ಅನ್ನ ಮಾಡಿರ್ತಾರೆ. ಹಾಗಾಗಿ ಒಂದು ಹೆಚ್ಚಾಗಿ ಒಂದು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಯಾವುದೇ ತೊಂದರೆ ಆಗೋದಿಲ್ಲ. ಇದೆಲ್ಲವೂ ಸಹ ಕೂದಲಿಗೆ ತುಂಬಾ ಮುಖ್ಯವಾದಂಥ ಒಂದಷ್ಟು ಪೌಷ್ಟಿಕಾಂಶಗಳನ್ನ ಇರ್ಬೋದು ಅಥವಾ ಒಂದಷ್ಟು ಒಳ್ಳೆಯ ಒಂದು ಸತ್ವಗಳನ್ನ ಕೊಡೋ ಅಂತವೇ ಆಗಿರೋದ್ರಿಂದ ಒಂದ್ ಹೆಚ್ಚಾಗಿ ಒಂದು ಕಡಿಮೆ ಆಯ್ತು ಅಂತ ಹೇಳಿದ್ರು ಸಹ ಏನೂ ಆಗೋದಿಲ್ಲ. ಅಲ್ಲದೆ ಇವೆಲ್ಲವೂ ಸಹ ಬಳಕೆಯಲ್ಲಿ ಇರುವಂತ ವಸ್ತುಗಳು. ನಾವೇನೋ ಎಕ್ಸ್ಟ್ರಾ ಬೇರೆ ಯಾವುದನ್ನೋ ಗುಡ್ಡಗಾಡು ಪ್ರದೇಶದಿಂದ ಹುಡ್ಕೊಂಡ್ ಬಂದು ಹಾಕಿಲ್ಲ, ಗೊತ್ತಿಲ್ಲದೆ ಇರೋದನ್ನ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋದಕ್ಕೆ. ನಾವು ಹುಟ್ಟಿದಾಗಿಂದ ನಮ್ಮ ಸುತ್ತಮುತ್ತ ನೋಡ್ತಾ ಇರುವಂತ ಗಿಡಗಳೇನೆ. ತುಳಸಿ ನಾನು ಒಂದು 13 ಲೀಟರ್ ಎಣ್ಣೆ ಆಗಿರೋದ್ರಿಂದ ಒಂದು ಸ್ವಲ್ಪ ಕಡಿಮೆನೆ ಹಾಕ್ತೆ, ಅದೊಂದು 5 ಇಡಿ ಹಾಕಿರ್ಬೋದು ಅಷ್ಟೇನೆ, ಸಾಕಾಗತ್ತೆ. ತುಳಸಿನೂ ಸಹ ತುಂಬಾ ಎಳೆಯದಾಗಿತ್ತು, ಹಾಗಾಗಿ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದೆ. ಆ ಸ್ಟೆಮ್ಮನ್ನ ಜಾಸ್ತಿ ಏನು ತೆಗೆದು ಬಿಸಾಕ್ಲಿಲ್ಲ, ಅದೆಲ್ಲವನ್ನ ನೀಟಾಗಿ ಕಟ್ ಮಾಡ್ಕೊಂಡು, ಎಲ್ಲವನ್ನ ಕಟ್ ಮಾಡ್ಕೊಳ್ಳೋದೇ ನಮ್ಗೆ ಒಂದ್ ದಿನ ಪೂರ್ತಿ ಹಿಡೀತು ಕೆಲ್ಸ. ಎಲ್ಲವನ್ನ ಸಪ್ರೇಟ್ ಮಾಡಿ ಅದನ್ನ ತೊಳೆದು ಒಣಗಿಸಿ ಆಮೇಲೆ ಅದನ್ನ ಕಟ್ ಮಾಡಿ ಇಟ್ಕೊಳ್ಳೋದೇ ಒಂದಷ್ಟು ಕೆಲ್ಸ ಆಗೋಯ್ತು ನಮ್ಗೆ. ಅಷ್ಟೊತ್ತಿಗೆ ನನ್ನ ಸ್ನೇಹಿತೆ ಜ್ಯೋತಿ ಸಹ ಬಂದ್ಲು. ಅವಳು ಅಲೋವೆರಾ ಕಟ್ ಮಾಡ್ಕೊಟ್ಲು, ಮತ್ತೆ ಆಮ್ಲ ಚುಮ್ಮಿ ಸ್ವಲ್ಪ ಕಟ್ ಮಾಡಿ, ನಿಧಾನ ಅವಳು ಕಟ್ ಮಾಡೋದು ಚುಮ್ಮಿ, ಸೊ ಹಾಗಾಗಿ ಇವಳು ಕೈ ಜೋಡಿಸಿ ಅದು ಬೇಗ ಕಟ್ ಮಾಡೋ ರೀತಿ ಆಯ್ತು. ಸೊ ಅಲೋವೆರಾನು ಸಹ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಡು ಹಾಕ್ತಾ ಇದೀವಿ. ಅದನ್ನ ಸಿಪ್ಪೆ ತೆಗೆಯೋ ಅವಶ್ಯಕತೆ ಏನಿರಲ್ಲ, ಅದ್ರ ಸಿಪ್ಪೆ ಸಮೇತನೇ ನಾವು ಹಾಕಿರೋದು. ಮೊದ್ಲಿಂದನೂ ನಾವು ಹಂಗೆ ಬಳಸೋದು, ಸಿಪ್ಪೆ ಹಾಕೋದ್ರಿಂದ ಯಾವ ತೊಂದ್ರೆನೂ ಆಗೋದಿಲ್ಲ. ಎಲ್ಲವನ್ನ ಕಟ್ ಮಾಡ್ಕೊಂಡ್ವಿ. ಆ ನಂತರ ಈ ನೆಲ್ಲಿಕಾಯಿ ಏನಿತ್ತು ಅದನ್ನ ಬೇರೆ ಸಪ್ರೇಟ್ ಇಟ್ಕೊಂಡಿದ್ದೆ ನಾನು ಒಂದು ಬುಟ್ಟಿನಲ್ಲಿ ಹಂಗೇನೆ ಕಟ್ ಮಾಡಿರೋದು. ಸೊ ನೆಲ್ಲಿಕಾಯಿ ಕಟ್ ಮಾಡಿದ್ಮೇಲೆ ಈ ತರ ಬಣ್ಣ ತಿರುಗುತ್ತೆ, ತೊಂದರೆ ಏನಿಲ್ಲ. ಅದೆಲ್ಲವನ್ನ ಒಂದ್ ಕಡೆ ಇಟ್ಕೊಂಡಿದ್ದೆ. ಮತ್ತೆ ಸಣ್ಣ ಸಾಂಬಾರ್ ಈರುಳ್ಳಿ, ಮಾಮೂಲಿ ಈರುಳ್ಳಿನೂ ಹಾಕ್ಬೋದು, ಬಟ್ ನನಗೆ ಸಾಂಬಾರ್ ಈರುಳ್ಳಿನೇ ಸಿಕ್ಕಿದ್ರಿಂದ ಅದನ್ನ ಒಂದು ಅರ್ಧ ಕೆಜಿಯಷ್ಟು ಸಾಂಬಾರ್ ಈರುಳ್ಳಿ ಮತ್ತೆ 1 ಕೆಜಿಯಷ್ಟು ನಲ್ಲಿಕಾಯಿ, ಅದೆರಡನ್ನೂ ಸಹ ನಾನು ಮಿಕ್ಸಿಗೆ ಹಾಕೊಂಡು ತರ್ತರಿಯಾಗಿ ಅದನ್ನ ರುಬ್ಕೊಂಡ್ರೆ ಸಾಕು. ನೀರ್ ಹಾಕೋದೇನು ಬೇಡ, ಈರುಳ್ಳಿಯಲ್ಲೇ ಸಾಕಷ್ಟು ನೀರಿರೋದ್ರಿಂದ ಈರುಳ್ಳಿ ಮತ್ತೆ ನಲ್ಲಿಕಾಯಿ ಎರಡನ್ನೂ ಒಟ್ಟಿಗೆ ಹಾಕೋದ್ರಿಂದ ನೀಟಾಗಿ ರುಬ್ಕೊಳ್ಳುತ್ತೆ ಅದೇನೇನೆ. ಸೊ ನಾನು ಒಂದ್ ಸ್ವಲ್ಪ ಈರುಳ್ಳಿ ಸ್ವಲ್ಪ ನಲ್ಲಿಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಒಂದು 4-5 ಸಲ ಆಯ್ತು ಅದನ್ನ ರುಬ್ಬಿ ನೋಡ್ತಾ ಇರ್ಬೋದು ಈಗ ನೀವು ಎಷ್ಟು ತುಂಬಾ ಏನು ನುಣ್ಣಗ್ ರುಬ್ಬಿಲ್ಲ, ಸ್ವಲ್ಪ ತರ್ತರಿಯಾಗೇ ಇದೆ ಆಲ್ಮೋಸ್ಟು. ಅದನ್ನ ಎಲ್ಲವನ್ನ ಒಂದು ಪಾತ್ರೆಗೆ, ಆಲ್ರೆಡಿ ನಾವೇನ್ ಕಟ್ ಮಾಡಿದ್ವಿ ಸೊಪ್ಪುಗಳು ಅದೆಲ್ಲವನ್ನ ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದು 13 Ltr Oil ಹಿಡಿಯುವಂತ ಪಾತ್ರೆನಲ್ಲಿ ಆಲ್ರೆಡಿ ಸೊಪ್ಪೆಲ್ಲ ಹಾಕಿದ. ಅದಕ್ಕೆ ಆ ರುಬ್ಕೊಂಡಂತ ನಲ್ಲಿಕಾಯಿ ಮತ್ತೆ ಈರುಳ್ಳಿಯನ್ನು ಸಹ ಹಾಕೊಂಡೆ. ಅದೆಲ್ಲವನ್ನ ಹಾಕಿದ್ಮೇಲೆ ಈಗ ಒಂದಷ್ಟು ಪದಾರ್ಥಗಳು ಅಂಗಡಿಯಿಂದ ತಂದಿರುವಂತದ್ದು ಅದನ್ನ ಹಾಕ್ತಾ ಇದ್ದೇನೆ. ಇದು ಬಂದು ಭೃಂಗರಾಜ. ಇದು ನಿಮ್ಗೆಲ್ಲ ಆನ್ಲೈನ್ ಅಲ್ಲಿ ಸಿಗುತ್ತೆ. ಮನೆಯಲ್ಲೇ ಬೆಳೆದಿರೋ ಹಸಿದಿದ್ರೆ ಅಥವಾ ನಿಮ್ ಸುತ್ತಮುತ್ತ ಬೆಳೆದಿರೋ ಹಸಿಯದಿದ್ರೆ ಅದನ್ನ ಬಳಸ್ಬೋದು. ನನ್ಗೆ ಯಾವ್ದು ಅಂತದೇನು ಸಿಗ್ಲಿಲ್ಲ ಭೃಂಗರಾಜ ಹತ್ರದಲ್ಲಿ, ಸೊ ಹಾಗಾಗಿ ಒಣಗಿರೋದನ್ನ ತರ್ಸಿಟ್ಕೊಂಡಿದೀನಿ, ಅದನ್ನ ಹಾಕ್ತಾ ಇದ್ದೀನಿ. ಅದು ಒಂದು ಅರ್ಧ ಕೆಜಿಯಷ್ಟು ಹಾಕ್ತಾ ಇದ್ದೀನಿ ನಾನು, 13 Ltr ಆಗಿರೋದ್ರಿಂದ. ಇದು ಜಟಾಮಾಂಶಿ ಅಂತ ಹೇಳ್ತೀವಿ. ತುಂಬಾ ಅಂದ್ರೆ ತುಂಬಾ ಒಳ್ಳೇದಿದು. ಕೂದಲು ಬೆಳವಣಿಗೆಗಂತೂ ಮತ್ತೆ ಕಪ್ಪಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದು ಒಂದು 200 ಗ್ರಾಮ್ ಅಷ್ಟು ಇಟ್ಕೊಂಡಿದ್ದೀನಿ. ಇದು ಲಾವಂಚ ಬೇರು. ಸೊ ಲಾವಂಚ ಬೇರು ಒಂದು 100 ಗ್ರಾಮ್ ಇಟ್ಕೊಂಡಿದ್ದೀನಿ. ಲವಂಗ ಬಂದು ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಈ ಇಚ್ಚಿಂಗ್ ಪ್ರಾಬ್ಲಮ್ ಆಗುವಂಥದ್ದು ತಲೆ ಕೂದಲಲ್ಲಿ ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ. ಸೊ ಇದನ್ನ ನಾನು ಒಂದು 100 ಗ್ರಾಮ್ ಹಾಕ್ತಾ ಇದ್ದೀನಿ. ಇನ್ನ ಇದು ಬಂದು ಕಲೋಂಜಿ. ಸೊ ಕಲೋಂಜಿ ಸೀಡ್ಸ್ ಅಂತ ಹೇಳಿದ್ರೆ ಎಲ್ರಿಗೂ ಈಗ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಅದು ಒಂದು 1/4 ಕೆಜಿ ಅಷ್ಟು ತಗೊಂಡಿದ್ದೀನಿ. ಈ ರೀತಿ ಫುಲ್ಲು ಕಪ್ಪಾಗಿರುತ್ತೆ ಇದು. ಇದು ಒಂದು 1/4 ಕೆಜಿ ತಗೊಂಡಿದ್ದೀನಿ.
ಇನ್ನ ಅದಾದ ಮೇಲೆ ಮೆಂತ್ಯ ಕಾಳು ಒಂದು ಅರ್ಧ ಕೆಜಿಯಷ್ಟು ತಗೊಂಡಿದ್ದೀನಿ. ಸೊ 13 ಲೀಟ್ರ್ ಮನೆಯಲ್ಲಿ ಎಷ್ಟೆಷ್ಟಿತ್ತು ಅದೆಲ್ಲವನ್ನ ಹಾಕಿದ್ದೀನಿ. ಇನ್ನ ಬೇ ಲೀಫ್, ಪಲಾವ್ ಎಲೆ ಅಂತ ಹೇಳ್ತೀವಲ್ಲ, ಅದು ಸಹ ತುಂಬಾ ಒಳ್ಳೇದು ಹೇರ್ ಗ್ರೋತ್ಗೆ. ಅದನ್ನ ಒಂದು 100 ಗ್ರಾಮ್ ಇಟ್ಕೊಂಡಿದ್ದೀನಿ. ಸೊ ಅಲ್ಲೇನ್ ತೋರಿಸ್ದೆ ಅದೆಲ್ಲವನ್ನ ಈ ಪಾತ್ರೆಯಲ್ಲಿ ರುಬ್ಕೊಂಡಿರುವಂತ ಸಾಮಗ್ರಿಗಳು ಮತ್ತೆ ಕಟ್ ಮಾಡ್ಕೊಂಡಿರುವಂತ ಎಲೆಗಳ ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲವನ್ನ ಒಂದು ಪಾತ್ರೆಯಲ್ಲಿ ಹಾಕೋಬೇಕು. ಮೊದ್ಲೆಲ್ಲ ನಾವು ಸಣ್ಣವರಿದ್ದಾಗ ಬೀದಿನಲ್ಲಿ ಮಾರ್ಕೊಂಡ್ ಬರೋರು ಎಣ್ಣೆನ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಅದೆಲ್ಲವನ್ನ ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು, ಕುಕ್ಕೆ ಅಂತ ಹೇಳ್ತೀವಿ, ಕುಕ್ಕೆಯಲ್ಲಿ ಇಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಮಾರ್ಕೊಂಡ್ ಬರೋರು. ಸೊ ಅವರು ಅವ್ರವ್ರ ಮನೆಗಳಲ್ಲಿ, ಊರಲ್ಲಿ ಗಾಣದಲ್ಲಿ ಎಣ್ಣೆ ತೆಗೆದು ಅದನ್ನ ಮಾರ್ತಾ ಇದ್ರು, ಅದನ್ನ ಬಳಸ್ತಾ ಇದ್ವಿ. ಅದಾದ್ಮೇಲೆ ಅಂಗಡಿಯಿಂದ ಬ್ಲೂ ಕಲರ್ ಬಾಟ್ಲುಗಳದ್ದು ಎಣ್ಣೆ ತಂದು ಬಳಸೋಕೆ ಸ್ಟಾರ್ಟ್ ಮಾಡಿದ್ವಿ. ಆದ್ರೆ ನಮ್ಮನೇಲಿ ಲೋಹಿತ್ ಬಂದ್ಮೇಲೆ ಎಲ್ಲವೂ ಸಹ ಮತ್ತೆ ವಾಪಸ್ ಗಾಣದೆಣ್ಣೆಗೆ ಹೋದ್ವಿ. ಅಡ್ಗೆಗೆ ಆಗ್ಲಿ ತಲೆ ಕೂದ್ಲಿಗೆ ಆಗ್ಲಿ ಗಾಣದೆಣ್ಣೆನೆ ಬಳಸ್ಬೇಕು, ಅದು ತುಂಬಾ ಒಳ್ಳೇದು ಅಂತ ಹೇಳಿ ಮತ್ತೆ ವಾಪಸ್ಸು ಗಾಣದೆಣ್ಣೆಗೆ ಬಂದಿದ್ ನಾವು. ನಮ್ಮ ಸುತ್ತಮುತ್ತಲೇ ಎಷ್ಟೊಂದು ಅಂಗಡಿಗಳಾಗಿರತ್ತೆ ಇವಾಗ, ಗಾಣದೆಣ್ಣೆಗಳು ಎಲ್ಲೆಲ್ಲೂ ಸಿಗ್ತಾ ಇರತ್ತೆ. ಅಲ್ಲಿಂದ ಎಣ್ಣೆಗಳನ್ನ ತಗೊಂಡ್ ಬಂದು ಅಡ್ಗೆಗೆ ಆಗ್ಲಿ, ತಲೆ ಕೂದ್ಲಿಗೆ ಆಗ್ಲಿ, ಚರ್ಮಕ್ಕೆ ಆಗ್ಲಿ ಬಳಸೋದು ತುಂಬಾ ಉಪಯುಕ್ತ ಅಂತ ಹೇಳ್ತೀನಿ. ಸೊ ಈಗ ನಾನು ಎಲ್ಲ ಏನೇನು ತೋರಿಸ್ದೆ ನಿಮಗೆ, ಆ ಎಲ್ಲ ಒಂದು ಪದಾರ್ಥಗಳನ್ನ ಆ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಮೊದಲು ತಳಭಾಗದಲ್ಲಿ ಅವ್ರನ್ನೆಲ್ಲ ಕೂರಿಸ್ದೆ. ಆ ನಂತರ ನಾನು ತಂದಿದ್ದಂತ ಎಣ್ಣೆಯನ್ನ ಮೇಲೆ ಫಿಲ್ ಮಾಡ್ತೀನಿ. ನಾನು ಇವತ್ತು ಈಗಾಗ್ಲೇ ಹೇಳಿದಾಗೆ 13 ಲೀಟ್ರು ಎಣ್ಣೆ, 5 ಲೀಟ್ರು ಹರಳೆಣ್ಣೆ, ಇನ್ನ 8 ಲೀಟ್ರು ಕೊಬ್ಬರಿ ಎಣ್ಣೆ ಆಯ್ತು. ಹರಳೆಣ್ಣೆ ಅಂತೂ ತುಂಬಾ ಒಳ್ಳೇದು. ನಾನಂತೂ ಹರಳೆಣ್ಣೆನ ನನ್ನ ಸಣ್ಣ ವಯಸ್ಸಿಂದ ನಮ್ಮವ್ವ ನನ್ಗೆ ರೂಢಿ ಮಾಡಿರೋದು. ಇವತ್ತಿಗೂ ಸಹ ನೆತ್ತಿಗೆ ಹರಳೆಣ್ಣೆ ಹಾಕೇ ಹಾಕ್ತೀನಿ. ಅಲ್ಲದೆ ನಾನ್ ಮಾಡ್ಕೊಳ್ಳೋ ಎಣ್ಣೆಯಲ್ಲಿ ಒಂದು 40% ಹರಳೆಣ್ಣೆ ಇರುತ್ತೆ, ಉಳಿದಿದ್ದು ಕೊಬ್ಬರಿ ಎಣ್ಣೆ ಇರುತ್ತೆ. ನನಗ್ ತುಂಬಾ ಪರಿಚಯ ಇರೋಂಥ ಹುಡುಗ ಸೂರಿ ಅಂತ ಹೇಳಿ, ಅವನು ಋತು ನ್ಯಾಚುರಲ್ಸ್ ಅಂತ ಹೇಳಿ ಗಾಣದೆಣ್ಣೆ ಈಗಷ್ಟೇ ಪ್ರಾರಂಭ ಮಾಡಿದ್ದಾನೆ. ಅವನತ್ರ ಶುಭಾರಂಭ ಅಂತ ಹೇಳಿ 5 ಲೀಟ್ರ್ ಕೊಬ್ಬರಿ ಎಣ್ಣೆ ಅವನತ್ರ ಖರೀದಿ ಮಾಡಿದ್ದು. ಅದಾದ್ಮೇಲೆ ಇದು 5 ಲೀಟ್ರು ಹರಳೆಣ್ಣೆ. ಅಲ್ಲದೆ ನನ್ನ ಹತ್ರ ಆಲ್ರೆಡಿ 3 ಲೀಟ್ರು ಕೊಬ್ಬರಿ ಎಣ್ಣೆ ಇತ್ತು. ಸೊ ಎಲ್ಲವೂ ಸೇರಿ ಇವಾಗ 13 ಲೀಟ್ರು ಎಣ್ಣೆ ಆಗಿದೆ. ಎಲ್ಲವನ್ನ ನಾನು ಏನು ಆ ದೊಡ್ಡ ಪಾತ್ರೆಗೆ ಈಗಾಗ್ಲೇ ರೆಡಿ ಮಾಡ್ಕೊಂಡಿರುವಂತ ಸಾಮಗ್ರಿಗಳನ್ನ ಹಾಕಿದ್ದೆ, ಅದಕ್ಕೆ ಎಲ್ಲಾ ಎಣ್ಣೆಯನ್ನ ಒಟ್ಟಿಗೆ ಹಾಕೋತಾ ಇದ್ದೀನಿ.
ನೀವು ಗಾಣದಿಂದ ತಂದಿರೋಂಥ ಎಣ್ಣೆಯನ್ನ ಈ ರೀತಿ ಹಾಕೋವಾಗ್ಲೇ ಅದ್ರ ಘಮ ನೋಡ್ಬೇಕು, ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಹರಳೆಣ್ಣೆ ಆಗ್ಲಿ ಕೊಬ್ಬರಿ ಎಣ್ಣೆ ಆಗ್ಲಿ ಎರಡೂ ಸಹ ಅದ್ರದೇ ಆದ ಪರಿಮಳ ಇರುತ್ತೆ. ನಾನು ಏನು ಫಸ್ಟ್ ಮೊದ್ಲಿಗೆ 5 ಲೀಟ್ರು ಪ್ಲಸ್ 5 ಲೀಟ್ರು, 5 ಲೀಟ್ರು ಕೊಬ್ಬರಿ ಎಣ್ಣೆ ಹಾಕ್ತೆ, 5 ಲೀಟ್ರು ಕೈ ಎಣ್ಣೆ ಹಾಕೊಂಡೆ. ಯಾಕಂತ ಹೇಳಿದ್ರೆ ನಾನು ಇನ್ನೊಂದ್ 2 ಇಂಗ್ರೀಡಿಯೆಂಟ್ಸು ಇನ್ನೂ ಬರೋದಿತ್ತು. ರೋಸ್ಮೇರಿನ ನಾನು ಆರ್ಡರ್ ಮಾಡಿದ್ದೆ, ಅದು ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಇದೇನ್ ಬಂದಿತ್ತು ಇದನ್ನ ಒಂದು ಬ್ಯಾಚು ಬೇಯಿಸ್ಬಿಡೋಣ ಅಂತ ಹೇಳಿ ಇದೆಲ್ಲವನ್ನ ಹಾಕೊಂಡೆ ನಾನು. ಸೊ ಈಗ ಎಣ್ಣೆಯನ್ನೆಲ್ಲ ನೀಟಾಗಿ ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಆರಾಮಾಗಿ ಒಲೆ ಮೇಲಿಟ್ಟು ಬೇಯಿಸ್ಬೋದು. ಆದ್ರೆ ಬೇಯೋದಕ್ಕೆ ಮಾತ್ರ ತುಂಬಾ ಸಮಯ ತಗೊಳುತ್ತೆ. ಯಾಕಂತ ಹೇಳಿದ್ರೆ ಇದು ಫಸ್ಟ್ ಟೈಮ್ ನಾನು ಇಷ್ಟು ಜಾಸ್ತಿ ಕ್ವಾಂಟಿಟಿ ಮಾಡಿದ್ದು. ಇದಕ್ಕೆ ಹಿಂದೆ ಏನ್ ಮಾಡ್ತಿದ್ದೆ ಅಂತ ಹೇಳಿದ್ರೆ ಒಂದು 6 ಲೀಟ್ರು 8 ಲೀಟ್ರು ಒಳಗಡೆ ಮಾಡ್ಕೋತಾ ಇದ್ದೆ, ಅಷ್ಟು ಕಷ್ಟ ಅನ್ನಿಸ್ತಾ ಇರ್ಲಿಲ್ಲ. ಬಟ್ ಈ ಸಲ 13 ಲೀಟ್ರು ದೊಡ್ಡ ಪಾತ್ರೆ ಆಗಿರೋದ್ರಿಂದ, ಅಲ್ಲದೆ ಸಣ್ಣ ಉರಿಯಲ್ಲೇ ಬೇಯಿಸ್ಬೇಕಿದನ್ನ. ನೀವು ತುಂಬಾ ಉರಿ ಕೊಟ್ಬಿಟ್ರೆ ಅದು ಅಷ್ಟು ನೀಟಾಗಿ ಪ್ರತಿಯೊಂದು ಎಲೆನೂ ಸಹ ನೀಟಾಗಿ ಅದ್ರದ್ದು ರಸ ಬಿಟ್ಕೊಳ್ಳೋಕೆ ಸಮಯ ಸಾಕಾಗಲ್ಲ. ಸೊ ಹಾಗಾಗಿ ಸಣ್ಣ ಉರಿಯಲ್ಲಿ ನಾನು ಸಿಮ್ಮಲ್ಲೇ ಇಟ್ಟು ಇಷ್ಟು ಕುದಿ ಬರೋದಕ್ಕೆ ಕಡಿಮೆ ಅಂದ್ರೂ 4 ಅವರ್ ಆಗಿದೆ. ಸೊ ನಾನು ಬೆಳಗ್ಗೆ 11:30ಗೆ ಸ್ಟವ್ ಹಚ್ಚಿ ಇಟ್ಟಿದ್ದು ಕಾಯೋದಕ್ಕೆ, ಕಡಿಮೆ ಅಂದ್ರೂ ಸಂಜೆ ಅಂದ್ರೆ ಒಂದು 8 ತಾಸು ತಗೊಂಡಿದೆ. 11:30ಯಿಂದ ನಮ್ಗೆ 7 ಗಂಟೆ 8 ಗಂಟೆವರೆಗೂನು ಆಯ್ತು. 7 ಗಂಟೆವರೆಗೂನು ಬೇಯಿಸಿದೀನಿ. ಅಷ್ಟು ಹೊತ್ತು ಅದು ನಿಧಾನವಾಗಿ ಸಣ್ಣ ಉರಿಯಲ್ಲೇ, ಒಂದು ಸಲನೂ ನಾನು ಅದನ್ನ ಫ್ಲೇಮ್ ಜಾಸ್ತಿ ಮಾಡಿಲ್ಲ, ಸಣ್ಣ ಉರಿಯಲ್ಲೇ ಅದ್ರ ಪಾಡ್ಗೆ ಅದನ್ನ ಬೇಯಕ್ ಬಿಟ್ಟಿದ್ದೆ. ಆಗಾಗ ಹೋಗಿ ತಳ ಏನಾದ್ರೂ ಹಿಡ್ಕೊಂಡ್ಬಿಡುತ್ತೆ ಅಂತ ಹೇಳಿ ತಿರುಗ್ತಾ ಇದ್ದೆ. ಸೊ ಅದಾದ್ಮೇಲೆ ಇದು ರೋಸ್ಮೆರಿ ನೆಕ್ಸ್ಟ್ ಡೇ ಬಂತು ನನ್ಗೆ. ಸೊ ರೋಸ್ಮೆರಿನ ನಾನೇನ್ ಮಾಡಿದೆ, ಸಪ್ರೇಟ್ ಇನ್ನೊಂದು ಪಾತ್ರೆಯಲ್ಲಿ ರೋಸ್ಮೆರಿಯನ್ನ ಹಾಕೊಂಡು, ರೋಸ್ಮೆರಿ ಅಂತೂ ನಿಮ್ಗೆ ಹೇರ್ ಗ್ರೋತ್ಗೆ, ಹೇರ್ನ ಆ ಇಚ್ಚಿಂಗ್ ಏನಾದ್ರೂ ಇದ್ರೆ, ಡ್ಯಾಂಡ್ರಫ್ ಇದ್ರೆ ಅದೆಲ್ಲವನ್ನ ಸಹ ತುಂಬಾ ಚೆನ್ನಾಗಿ ನಿವಾರಣೆ ಮಾಡುತ್ತೆ. ಸೊ ರೋಸ್ಮೆರಿ ಆಯಿಲ್ಗೆ ನಾನು ಇನ್ನೊಂದೆರಡು ಲೀಟ್ರ್ ಮನೆಯಲ್ಲಿ ಏನಿತ್ತು ಆ ಎಣ್ಣೆಯನ್ನ ಹಾಕೊಂಡೆ. ಮನೆಯಲ್ಲಿ ಆಲ್ರೆಡಿ ನನ್ನ ಹತ್ರ ಕೊಬ್ಬರಿ ಎಣ್ಣೆ ತರಿಸಿದ್ದು ತುಂಬಾ ಹಿಂದೆ ತಂದಿದ್ದೇನೆ ಇತ್ತು, ಒಂದು 2 ತಿಂಗಳು ಹಿಂದೆ ತಂದಿದ್ದೆ ಅನ್ಸುತ್ತೆ, ಅದಿತ್ತು. ಸೊ ಆ ಕೊಬ್ಬರಿ ಎಣ್ಣೆನ ಹಾಕೊಂಡು ಅದನ್ನ ಸೆಪ್ರೇಟ್ ಕುದಿಸ್ಕೊಂಡೆ. ಅದಕ್ಕೂ ಹಿಂದಿನ ದಿನ ಒಂದು 8 ಅವರ್ಸು ಅದನ್ನ ಬೇಯಿಸಿ ತಣ್ಣಗಾಗೋದಕ್ಕೆ ಒಂದ್ ರೂಮಲ್ಲಿ ಇಟ್ಬಿಟ್ಟಿದ್ದೆ. ಇದು ನೆಕ್ಸ್ಟ್ ಡೇ ಬಂದಿದ್ರಿಂದ ಇದನ್ನ ಇನ್ನೊಂದು ಸಲ ಬೇಯಿಸಿ ವಾಪಸ್ಸು ನಿನ್ನೆ ಏನ್ ಮಾಡಿದ್ದೆ ಅದ್ರ ಜೊತೆಗೆ ಇದನ್ನ ಮಿಕ್ಸ್ ಮಾಡ್ಕೊಂಡೆ. ನಿಮ್ಗೆ ಆದ್ರೂ ಅಷ್ಟೇ, ಯಾವ್ದಾದ್ರೂ ಒಂದೆರಡು ಪದಾರ್ಥ ಇವತ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅದನ್ನ ನೀವೇನ್ ಮಾಡ್ಬೋದು, ಇನ್ನೊಂದ್ಸಲ ಇವಾಗ ನಾಳೆ ನಾಳಿದ್ದು ಒಂದ್ ವಾರ ಬಿಟ್ಕೊಂಡ್ ಸಿಗ್ಬೋದು. ಆಗ ಮತ್ತೆ ಅದನ್ನ ಇನ್ನೊಂದ್ ಸ್ವಲ್ಪ ಸೆಪ್ರೇಟ್ ಆಯಿಲ್ ಅಲ್ಲಿ ಕಾಯಿಸಿ ಆಲ್ರೆಡಿ ನಾವು ಏನ್ ತಯಾರು ಮಾಡಿರ್ತೀವಿ ಆ ಎಣ್ಣೆ ಒಳಕ್ಕೆ ಮಿಕ್ಸ್ ಮಾಡ್ಕೋಬಹುದು. ಸೊ ಇದು ರೋಸ್ಮೇರಿ ಮತ್ತೆ ಅದಕ್ಕೂ ಮುಂಚೆ ಹಾಕಿದ್ದು ಎಲ್ಲವೂ ಸಹ ಬೆಂದಿದ್ದಂಥ ಒಂದು ಪಾತ್ರೆ. ಆ ಬೇಯೋವಾಗ ಹರಡಿದಂಥ ಘಮ ಮನೆ ತುಂಬಾ ಎಷ್ಟು ಹರಡಿತ್ತು ಆ ಘಮ. ಕುದಿಯೋಕೆ ಸ್ಟಾರ್ಟ್ ಆದಾಗ್ಲೇ ನಿಮ್ಗೆ ಘಮ ಸ್ಟಾರ್ಟ್ ಆಗ್ಬಿಡತ್ತೆ. ಆ ಘಮ ಎಲ್ಲಿವರೆಗೂ ಅಂತ ಹೇಳಿದ್ರೆ ಎಣ್ಣೆನ ವಾಪಸ್ಸು ನೀವು ಪಾತ್ರೆಗೆ ತುಂಬಿ ಮುಚ್ಚಿಟ್ರು ಒಂದು 2-3 ದಿನ ಅದೇ ವಾಸನೆ ಇರುತ್ತೆ ಮನೇಲಿ, ಅಷ್ಟು ಘಮ ಘಮ ಅಂತ ಇರುತ್ತೆ. ಮತ್ ಎಷ್ಟು ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ಎಣ್ಣೆ ಅಷ್ಟು ಗಟ್ಟಿಯಾಗಿತ್ತು. ಯಾಕಂದ್ರೆ ಅಷ್ಟು ನಾನು ಸೊಪ್ಪು ಸದೆ ಎಲ್ಲಾನು ಹಾಕಿ ಚೆನ್ನಾಗಿ ಕಾಯಿಸ್ಬಿಟ್ಟಿದ್ನಲ್ಲ, ಸೊ ಹಾಗಾಗಿ ತುಂಬಾ ಅಂದ್ರೆ ತುಂಬಾ ಗಟ್ಟಿಯಾಗಿತ್ತು ಎಣ್ಣೆ. ನಂಗಂತೂ ಅದನ್ನ ನೋಡೋದೇ ಒಂದ್ ಖುಷಿ ಆಗ್ಬಿಟ್ಟಿತ್ತು. ಸೊ ಆಮೇಲೆ ಅದನ್ನ ನೀವು ಒಂದು ಮಾಮೂಲಿ ಸೋಸೋದಿರುತ್ತಲ್ಲ, ದೊಡ್ಡ ಜಾಲರಿಯಲ್ಲಿ ಹಾಕೊಂಡು ಸೋಸ್ಕೋಬಹುದು. ಬಟ್ಟೆಲೆಲ್ಲ ಸೋಸ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ, ನಾನೇನ್ ಬಟ್ಟೆಲಿ ಸೋಸಲ್ಲ, ದೊಡ್ಡ ಜಾಲರಿಯಲ್ಲಿ ಸೋಸ್ತೇನೆ. ಸೊ ಅದನ್ನ ಎರಡು ಬಾಟ್ಲಿಗೆ ಹಾಕಿ ತೋರಿಸ್ತಾ ಇದ್ದೇನೆ. ಅದ್ರ ಕಲರ್ ನೋಡ್ಬೋದು. ಈ ಬಾಟಲ್ ಬಂದು ಟ್ರಾನ್ಸ್ಪರೆಂಟ್ ಬಾಟಲು, ಆದ್ರೆ ಆ ಕಲರ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಜವಾಗ್ಲೂ ಹತ್ರದಿಂದ ನೋಡಿದಾಗ, ಅಂದ್ರೆ ಕಣ್ಣಿಂದಾನೇ ನೋಡಿದಾಗ ಕಪ್ಪುಗೆ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಾಗಿದೆ ಆಯಿಲು. ಸೊ ನೋಡಿದ್ರಲ್ಲ, ನೀವು ಸಹ ನಿಮ್ಮ ಮನೆಯಲ್ಲಿ ಸಿಗೋ ಅಂತ ವಸ್ತುಗಳನ್ನ ಬಳಸ್ಕೊಂಡು ಇಷ್ಟು ಚೆನ್ನಾಗಿರೋ ಆಯಿಲನ್ನ ವರ್ಷದಲ್ಲಿ 2 ಸಲನಾದ್ರೂ ಮಾಡ್ಕೋಬಹುದು. ಖಂಡಿತ ಒಂದ್ಸಲ ಟ್ರೈ ಮಾಡಿ. ಮತ್ತೆ ನಿಮ್ಗೇನೇ ಕ್ವೆಶನ್ಸ್ ಇದ್ರೂನು ಕೇಳ್ಬಹುದು. ನನಗ್ ಗೊತ್ತಿರೋ ಅಷ್ಟನ್ನ ಮಾತ್ರ ನಾನು ಹೇಳ್ತೇನೆ.
ಸೊ ಮನೆಯಲ್ಲೇ ಹೇಗೆ ಆಯಿಲ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ ಬಂದ್ರಲ್ಲ. ಅದಲ್ಲದೆ ನನಗೆ ಒಂದಷ್ಟು ಐಟಮ್ಸು ಸಿಗ್ಲಿಲ್ಲ. ಬ್ರಾಹ್ಮಿ ಇರ್ಬೋದು. ಬ್ರಾಹ್ಮಿ ಅಂತ ಹೇಳಿದ್ರೆ ಒಂದೆಲ್ಗ. ಕೆಲವ್ರಿಗೆ ಮನೆ ಹತ್ರನೇ ಸಿಗ್ಬೋದು ಅಥವಾ ಕೆಲವ್ರಿಗೆ ಹತ್ರದಲ್ಲಿರೋ ಅಂಗಡಿಗಳಲ್ಲೋ ಮಾರುಕಟ್ಟೆಯಲ್ಲೋ ಸಿಗ್ಬೋದು. ಬಟ್ ನನಗೆ ನಾನ್ ಆಯಿಲ್ ಮಾಡುವಾಗ ಸಿಗ್ಲಿಲ್ಲ. ಸೊ ಹಾಗಾಗಿ ಅದೊಂದು ಮಿಸ್ ಆಗಿದೆ, ನಾನ್ ಹಾಕೋದ್ರಲ್ಲಿ ಅದೊಂದು ಮಿಸ್ ಆಗಿದೆ. ಜೊತೆಗೆ ಆಲದ ಮರದ ಬಿಳಲು ಅಂತ ಹೇಳ್ತೀವಿ, ಅಂದ್ರೆ ಅದ್ರ ಬೇರು ಸುತ್ತ ಬಿಟ್ಟಿರುತ್ತಲ್ಲ ಆ ರೆಂಬೆ ಕೊಂಬೆಯಿಂದ ಬಿಳಲು ಅಂತ ಹೇಳ್ತೀವಿ ಅದನ್ನ. ಸೊ ಅದು ಒಂದನ್ನ ಹಾಕ್ತಾ ಇದ್ದೆ. ಅದು ನಾನ್ ಲಾಸ್ಟ್ ಟೈಮ್ ಹಾಕ್ದಾಗ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಅಲ್ಲಿ ಒಂದು ಆಲದ ಮರದಿಂದ ಕಿತ್ಕೊಂಡ್ ಬಂದ್ ಹಾಕಿದ್ದೆ. ಬಟ್ ಈ ಸಲ ನನ್ಗೆ ಅದಿನ್ನೂ ಸಿಕ್ಕಿಲ್ಲ, ಇಲ್ಲ ಅಲ್ಲೇ ಹೋಗಿ ಮತ್ತೆ ಕಿತ್ಕೊಂಡ್ ಬಂದ್ ಹಾಕ್ಬೇಕು. ಇನ್ ಕೇಸ್ ಆ ತರ ನಮ್ಗೆ ಯಾವ್ದಾದ್ರು ಒಂದು ಇಂಗ್ರೀಡಿಯೆಂಟ್ ಸಿಕ್ಲಿಲ್ಲ, ಒಂದೆರಡು ಮೂರ್ ಸಿಕ್ಲಿಲ್ಲ ಅಂತ ಹೇಳಿದಾಗ ಇರೋದ್ರಲ್ಲಿ ರೆಡಿ ಮಾಡಿ ಇಟ್ಕೊಂಡು
ಆಮೇಲೆ ಅದೇನ್ ಸಿಗುತ್ತೆ ಅದನ್ನ ಮತ್ತೆ ಇನ್ನೊಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತೆ ಹರಳೆಣ್ಣೆ ಎರಡನ್ನೂ ಸೇರಿಸಿ ನಮ್ಗೆ ಏನ್ ಸಿಕ್ಕಿದೆ ನಮ್ಮ ಫರ್ದರ್ ಇಂಗ್ರೀಡಿಯೆಂಟ್ಸು ಅದನ್ನ ಹಾಕಿ ಮತ್ತೆ ಕುದಿಸಿ ಆಲ್ರೆಡಿ ಆಗಿರುವಂತ ಆಯಿಲ್ ಜೊತೆ ಮಿಕ್ಸ್ ಮಾಡ್ಕೋಬಹುದು. ಇದನ್ನ ನಾನು ತುಂಬಾ ಸಲ ಹಿಂಗೆ ಮಾಡ್ಕೊಳ್ಳೋದು. ಯಾವಾಗ್ಲೂ ಸಹ ನನ್ಗೆ ಎಲ್ಲಾ ಇಂಗ್ರೀಡಿಯೆಂಟ್ಸು ಒಟ್ಟಿಗೆ ಸಿಗಲ್ಲ. ಸೊ ಯಾವಾಗ ಸಿಗುತ್ತೆ ಅದನ್ನ ಒಂದ್ಸಲ ಮಾಡ್ಕೊಂಡು ಇನ್ನು ಉಳ್ದಿರೋದನ್ನ ಇನ್ನೊಂದ್ಸಲಕ್ ಮಾಡಿ ನಾನು ಮಿಕ್ಸ್ ಮಾಡ್ಕೋತೀನಿ. ಅಂಡ್ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಜನ ನನ್ಗೆ ನಾನು ಆಯಿಲ್ ಪ್ರಿಪೇರ್ ಮಾಡೋದನ್ನ ಜಸ್ಟ್ ಸ್ಟೇಟಸ್ ಹಾಕಿದ್ದೆ, ಪ್ರಿಪೇರ್ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಅವಾಗ ನನಗೆ ತುಂಬಾ ಜನ ಕೇಳಿದ್ದು ಆಯಿಲ್ ಸೇಲ್ ಮಾಡ್ತೀರಾ ಅಂತ ಹೇಳಿ. ಈ ಆಯಿಲ್ ಮಾಡೋದಕ್ಕೆ ನೋಡಿದ್ರಲ್ಲ, 8 ಅವರ್ಸ್ ಅದನ್ನ ಸಿಮ್ಮಲ್ಲಿಟ್ಟು ಕುದಿಸಿ ನೋಡ್ಕೊಳ್ಳೋದು ಇದೆಯಲ್ಲ, ಅದು ತುಂಬಾ ಭಾರಿ ದೊಡ್ಡ ಪ್ರೊಸೆಸ್ಸು. ಅಲ್ಲದೆ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಕೂಡ. ಆ ಎಣ್ಣೆ ಎಲ್ಲ ತಗೊಂಡ್ ಬಂದು ಮಾಡೋದಿದೆಯಲ್ಲ, ಎಣ್ಣೆಗಳೇ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. ಹಾಗಾಗಿ ನಾನು ಇನ್ನೂ ಅಷ್ಟೊಂದು ಇನ್ವೆಸ್ಟ್ ಮಾಡೋಷ್ಟು, ಯಾಕೆಂದ್ರೆ ಈಗಾಗ್ಲೇ ನಾನು ನನ್ನ ಶಾಂಪೂವಿನ ಬಿಸ್ನೆಸ್ಗೆ ಒಂದಷ್ಟು ಬಂಡವಾಳ ಹೂಡಿರೋದ್ರಿಂದ ಇದಕ್ಕೂ ಜೊತೆಗೆ ಹೂಡೋದು ತುಂಬಾ ಕಷ್ಟ ಆಗುತ್ತೆ. ಬಹುಶಃ ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ ಏನಾಗುತ್ತೆ ಅಂತ. ಆದ್ರೆ ಅದಕ್ಕೂ ಮುಂಚೆ ನಾನು ಶಾಂಪೂವನ್ನ ಏನಂತ ಹೇಳ್ಬೋದು, ಫಾರ್ಮಲ್ ಆಗಿ ಅಂತ ಹೇಳ್ಬೋದು, ಅಥವಾ ಅಧಿಕೃತವಾಗಿ ನಾನು ಅದನ್ನ ಲಾಂಚ್ ಮಾಡೋಕ್ಕೂ ಮುಂಚೆ ನಿಮಗೆ ಆಯಿಲ್ ಅನ್ನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಗೊತ್ತಾದ್ರೆ, ಸೊ ನೆಕ್ಸ್ಟ್ ನಾನು ನನ್ನ ಹ್ಯಾಂಡ್ ಮೇಡ್ ಶಾಂಪೂವಿನ ಬಗ್ಗೆ ಹೇಳಿದಾಗ ಅಥವಾ ಅದನ್ನ ಸೇಲ್ಸ್ ಅನ್ನ ನಾನು ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದಾಗ ನಿಮಗೆ ಅದು ತಲುಪೋ ಹೊತ್ತಿಗೆ ನಿಮ್ಮ ಕೈಯಲ್ಲಿ ನೀವು ರೆಡಿ ಮಾಡ್ಕೊಂಡಿರೋಂತ ಎಣ್ಣೆ ಇದ್ರೆ ತುಂಬಾ ಉಪಯೋಗ ಆಗತ್ತೆ. ಅಲ್ಲದೆ ತುಂಬಾ ಜನಕ್ಕೆ ಮನೇಲಿ ತುಂಬಾ ಸಮಯ ಇರತ್ತೆ, ಅಂತವ್ರು ವರ್ಷದಲ್ಲಿ ಒಂದ್ 2 ಸಲ ಈ ರೀತಿ ಎಣ್ಣೆಯನ್ನ ತಯಾರು ಮಾಡ್ಕೋಬಹುದು. ನಾನ್ ತಯಾರು ಮಾಡಿರೋದು ಕಡಿಮೆ ಅಂದ್ರೂ ನನ್ಗೆ ಅನ್ಕೋತೀನಿ ಒಂದ್ ವರ್ಷಕ್ಕಾಗುವಷ್ಟು ಮಾಡಿದ್ದೀನಿ ಅಂತ ಹೇಳಿ. ಆದ್ರೆ ಮಧ್ಯ ಮಧ್ಯ ತುಂಬಾ ಆತ್ಮೀಯರು ಯಾರಾದ್ರೂ ಇದ್ದ ಬಂದು ಕೇಳಿದಾಗ ಕೊಟ್ಬಿಟ್ಟು ಬೇಗನೆ ಖಾಲಿ ಆಗ್ಬಿಡುತ್ತೆ. ಒಂದ್ 6 ತಿಂಗಳಂತೂ ಖಂಡಿತ ಬರುವಷ್ಟು ನಾನು ಒಂದ್ಸಲ ಮಾಡಿಟ್ಕೋತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಸಹ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಇದೇನು ಅಥೆಂಟಿಕ್ ರೆಸಿಪಿ ಅಲ್ಲ, ಹೀಗೆ ಮಾಡ್ಬೇಕು ಅಂತ ಯಾವ್ದನ್ನೋ ರೆಫರ್ ಮಾಡಿ ನನ್ಗೆ ಹೇಳೋ ಅಂಥದ್ದಲ್ಲ. ಸೊ ನಾನು ನನ್ನ ಒಂದು ರೊಟೀನಲ್ಲಿ ಅಥವಾ ನಾನು ಹಿಂದಿನಿಂದ ಬಳಸ್ಕೊಂಡು ಬಂದಿರೋಂಥ ಒಂದು ಆಯಿಲ್ ರೆಸಿಪಿ ಏನಿದೆ ಅದನ್ನಷ್ಟೇ ನಾನು ಶೇರ್ ಮಾಡಿರೋದು. ಹಾಗಾಗಿ ನೀವು ತುಂಬಾ ದೊಡ್ಡ ದೊಡ್ಡ ಪ್ರಶ್ನೆ ಕೇಳಿದ್ರೆ ಖಂಡಿತ ನನ್ಗೆ ಉತ್ತರ ಹೇಳೋದಕ್ಕೆ ಬರಲ್ಲ. ಬಟ್ ಇದೆಲ್ಲವೂ ನಾನು ಏನ್ ಬಳಸಿದೀನಿ ಅದೆಲ್ಲವೂ ಸಹ ಕೂದಲಿನ ಆರೈಕೆಗೆ ತುಂಬಾ ಒಳ್ಳೇದು ಅಂತ ಹೇಳೋದಂತೂ ಖಂಡಿತ.
ಮುಂದಿನ ವಿಡಿಯೋದಲ್ಲಿ ನಾನು ನನ್ನ ಹೊಸ ಕನಸಿನ ಬಗ್ಗೆ, ಹೊಸ ಹೆಜ್ಜೆಯ ಬಗ್ಗೆ, ಅದು ಕನಸು ಇವತ್ತಿನದಲ್ಲ, ಯಾವತ್ತೋ ಎಂದೋ ನಾವು ಕಟ್ಟಿದ್ದ ಕನಸು ಅಲ್ಲೇ ಸ್ಟಾಪ್ ಆಗಿತ್ತು. ಅದನ್ನ ಮತ್ತೆ ಈಗ ರೀಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬದುಕನ್ನ ರೀಸ್ಟಾರ್ಟ್ ಮಾಡಿದ ರೀತಿ ಕೆಲವೊಂದಷ್ಟು ಕನಸುಗಳನ್ನ ಮತ್ತೆ ರೀಸ್ಟಾರ್ಟ್ ಮಾಡುವಂತ ಒಂದು ಧೈರ್ಯ ಮಾಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ತುಂಬಾ ಮಾತಾಡೋದಿದೆ. ಆದಷ್ಟು ಬೇಗ ಈ ವಾರ ಆ ಒಂದು ಶಾಂಪೂವಿನ ಲೇಬಲ್ ಇರ್ಬೋದು, ಮತ್ತೆ ಒಂದಷ್ಟು ಫಾರ್ಮಲ್ಸ್ ಇದೆ, ಅದೆಲ್ಲವನ್ನ ನಾನು ಕ್ಲಿಯರ್ ಮಾಡ್ಕೊಂಡು ನಿಮ್ಮೆಲ್ಲರ ಜೊತೆ ಆ ವಿಷಯವನ್ನ ಮುಕ್ತವಾಗಿ ತುಂಬಾ ಹೊತ್ತು ಮಾತಾಡೋದಿದೆ, ತುಂಬಾ ಹಂಚ್ಕೊಳ್ಳೋದಿದೆ. ಮತ್ತೆ ಸಿಗ್ತಾ ಇರೋಣ, ಸಿಗ್ತಾನೆ ಇರೋಣ. Love you all.